ಏನಂತ ಹಾಕಿದ್ರು ಅವ್ರು ಅಂದದ್ದ ಅನ್ನಕ್ ಬರಂಗಿಲ್ಲ ನಮಗೆ. ಯತ್ನಾಳ್ ಸಾಹೇಬ ನಮಗ್ ಬೈತಾರ, ನೀವು ಬಿರ್ಸಾಗ ಅಂತ ಹೇಳಿ. ಬಿರ್ಸಾಗಕ್ ಆಗವತ್ ನಮಗ್. ನೀವೇನಾದ್ರೂ ಖರೇನ ಗಂಡಸಿದ್ರ ಹಿಂಗ ಹಗಲೆಲ್ಲ ಅವ್ರು ಈಗಿನ ಶಾಸಕರು ಮಾತಾಡಿದ್ರ, ನಾ ಅಲ್ಲ. 8 ತಾಸು ಕರೆಂಟ್ ಕೊಡ, ಇಲ್ಲ ಶೋಭಕ್ಕನ ಬಳಿ ಹಾಕೋ, ಎಲ್ಲ ಗುಡ್ಡಕ್ಕೆ ಹೋಗತ್ ಮಾತಾಡಿದ್ರೇನ್ರಿ? ನಾವು ಏನು ವಿನಂತಿ ಮಾಡ್ಕೊಳ್ತಾನೋ, ನೀವು ಯಾರಿಗೆ ಬಳಿ ಹಾಕ್ತಾರೋ ಏನ್ ಹಾಕ್ತಾರೋ ನಮಗ್ ಗೊತ್ತಿಲ್ಲ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ರೈತರ ಕಬ್ಬುಗಳು ಒಣಗಾಕತ್ತಾವ. 8 ತಾಸು ಬೇಡ, ಕಮ್ಮಿ ಕಮ್ಮಿ ಒಂದು 6 ತಾಸೇ ಕೊಡುವಂತ ಒಂದು ಕರೆಂಟ್ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡುವುದ್ರ ಜೊತೆಗೆ ಸಾಕಷ್ಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.